Hello friends, good morning, welcome back to my YouTube channel. ಇವತ್ತು ನೋಡ್ರಿ, ನಾನು ಮೂರನೇ ದಿನ ಆಮೇಲೆ ನಾಲ್ಕನೇ ದಿನ ನವರಾತ್ರಿಯ ವ್ಲಾಗ್ನ ಎರಡು ದಿನದ್ದು ಶೇರ್ ಮಾಡ್ಕೊಳಕತ್ತೀನಿ. ಸೊ ಬರ್ರಿ, ಯಾವ ರೀತಿಯಾಗಿ ಇವತ್ತಿನ ದಿನ ಹೋಗ್ತದೆ ಅಂತೇಳಿ ನೋಡೋಣ. ಆಲ್ರೆಡಿ ಒಂದನೇ ದಿನ, ಎರಡನೇ ದಿನ ನವರಾತ್ರಿ ವ್ಲಾಗ್ನ ಶೇರ್ ಮಾಡ್ಕೊಂಡಿನಿ. ಅದನ್ನು ಸಾಕಷ್ಟು ಜನ ಇಷ್ಟಪಟ್ಟಿರಿ. ಸೊ ಇದೇ ಥರ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಹೆಚ್ಚಿನ ವಿಡಿಯೋ ನೋಡೋಕೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿರಿ. ಸೊ ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ಆಲ್ರೆಡಿ ಬಂದು ನಿಂತೀವಿ. ಡೈಲಿ ಎಲ್ಲಿ ಬರ್ತೀವಲ್ಲ ಅಲ್ಲೇ ಬಂದೀವಿ. ಇವಾಗ ಬನ್ನಿ ಗಿಡದ ಪೂಜೆ ಮಾಡೋಕೆ ಟೈಮ್ ಒಂದು 4:30 ಆಗಿತ್ತು ನೋಡ್ರಿ. ಸೊ ಬಂದು ನಿಂತೀವಂದ್ರು ಎಷ್ಟೊಂದು ಗದ್ದಲೈತೆ ಅಂತ ಹೇಳಿ. ಆ್ಯಂಡ್ ಇವತ್ತು third day grey colour. So ಹಂಗಾಗಿ ಗ್ರೇ ಸ್ಯಾರಿ ಹಾಕೊಂಡು ಎಲ್ಲರೂ ಬೂದಿ ಕಲರ್ ಸ್ಯಾರಿ ಹಾಕ್ಕೊಂಡು ಎಷ್ಟು ಮಸ್ತ್ ಕಾಣಕತ್ತೀವಿ ನೋಡ್ರಿ ಎಲ್ಲರೂ. ಬರ್ರಿ, ಈಗ ದೇವಿ ದರ್ಶನ ಮಾಡೋಣಂತ ಒಳಗಡೆ ಹೋಗಿ ಬನ್ನಿ ಗಿಡದ ಪೂಜೆ ಯಾವ ರೀತಿಯಾಗಿ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಇವತ್ತಿನ ವಿಡಿಯೋ ನೋಡ್ರಿ, ನಮ್ಮ ಜ್ಯೋತಿ ಮಾಡ್ಯಾಳ. ಕಂಪ್ಲೀಟಾಗಿ ಇವತ್ತಕ್ಕಿ ವಿಡಿಯೋ ಮಾಡ್ಯಾಳ. ಸೊ ಹಂಗಾಗಿ ನನಗೂ ಹೆಲ್ಪ್ ಆಯಿತು ನಮ್ಮ ವಿವರ್ಸ್ ಜೊತೆ ಶೇರ್ ಮಾಡ್ಕೊಳಕ್ಕೆ. ಬರ್ರಿ, ಈಗ ಪೂಜೆ ಮಾಡೋಣ ಅಂತ.
ಒಬ್ರು ಒಬ್ರು ಅಲ್ಲಿ ಗಿಡಕ್ಕೆ. ತೆಗೆದೇನು ಬಾಜು ಬಾಜು ತೆಗೆದ್ಬಿಟ್ಟು.
ಅದು ಹೋಮ್ ಥಿಯೇಟರ್ ಮ್ಯಾಗೆ ಇಟ್ಟು ಕಿಸಿಂದ್ರ ಅಲ್ಲೇ ಇದ್ದೀನಿ, ಏನು ಹುಡುಕ್ಬೇಕು.
ಅಂದ್ರೆ ಇವತ್ತು ಜಲ್ದಿ ಆಗ್ಯದ. ಪೂಜೆ ಮಾಡೋರು ಜಲ್ದಿ ಮಾಡೋದು. 5:30 ಅಂದ್ರೆ ನಾಳೆಗೆ ಸಂಗನ್ ಬರ್ತದ. ದೀದಿ ಅಲ್ಲಿ ಎರಡು ಎರಡು ತೋಡ್ದಿಲ್ಲ ಆಟ ಆಡಕಂದ್ರೆ ಹೈರಾಣ ಆಗ್ತೈತಿ, ತೋಡಿಲ್ಲ. ಒಂದೇ ತಗೊಂಡು
ಟಿಕೆಟ್
ಸಾವಸ್ತ 6ಕ್ಕೆ ಹೋದೆ ಅಂದ್ರೆ ಎಲ್ಲರಿಗೂ ನಂಬರ್ ಬರ್ತೈತೆ. 6:30 ಮುಂದೆ ಬಂದ್ರೆ ನಾವು ಗ್ರೂಪ್ ಬೇರೆ ಬೇರೆ ಆಗ್ತೈತೆ. ಭಾಳ ಗದ್ದಲ. ಒಂದು ನಾಳೆ ನೀನು ರಾಮ್ ಇಲ್ಲ.
ಮಮ್ಮಿ, ಮಮ್ಮಿ.
ನಾವು ನಾಳೆ ಒಂದು ಏನು ಬೇಕು ಬಾಲಿವುಡ್ ಡ್ರೆಸ್ ಹೆಂಗೈತೆ?
ಹ್ಞೂ. ಫೋನ್ ಬರ್ತಾ.
2,000.
ಅದ್ರಾಗ ನಿನ್ನ ಸೈಜ್
ಬರಲ್ಲ.
ಸರ ಕೊಡಕ್ಕೆ ಹಾಕೊಡ್ಬೇಕು.
ಮೊನ್ನೆ ರಶ್ಮಿದು ಹಾಕೊಂಡು ಹೋಗಿನ ಟಿ ಶರ್ಟ್ ಮತ್ತೆ ಏನು ಮಾಡ್ತಾ?
ಚಂದ ಇತ್ತು ಅದು, ಭಾಳ ಚಂದ ಆಗೈತಿ.
ಹ್ಞೂ.
ಕೆಳಗಿನ ಘಾಗ್ರ ಲೈಕ್.
ಆಕಿನ ಟಿ ಶರ್ಟ್ ಒಗದು ಇಟ್ಟಿನ ಕೊಡೋದಾಗಲ್ತು.
ಹ್ಞೂ.
ಆತರು ಎರಡು ಮೂರು ಸಲ ಹೇಳಿ. जा साईड जा, तू काय पाया पड नाही पड जा. ಸರಿ ಆಂಟಿ पण सांग. हा तसं ಬಿಡ್ರಿ, ಅವ ಕಾಲು ಬಿದ್ದು ಹೋತಾನ. झाडाला हात लावून पड दोन फेरी घाल. ते आंटी चालली पण ब्ल्यू तिकडे जा. ಈಗಾದ್ರೂ ಏನು ಎಂಟು ಮಂದಿ ಆರ, ಈಗಾದ್ರೂ ಎಂಟು ಮಂದಿ ಅದಾವ. ಮತ್ತು ಅವತ್ತು ಯಾರು ನೀನು ಭಾಳ ಮಂದಿ ಇದ್ರು, ನೀನೇ ಕೈನೇ ಹತ್ತು. ಹಾಂ. ಅಲ್ಲೇ ಕೊರ್ದೈತೆ. ಕೊಟ್ರೆ. ಅಲ್ಲೇ. ಗೋರಿ ಆಗ್ಯಾವ ನೋಡಿ. ಅದು ಇಲ್ಲ, ಎಲ್ಲಿ ದೇವರು ಎದ್ದಾನ ಮನ್ಸು ಮೊದಲು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಾವು ಯಾವ ರೀತಿಯಾಗಿ ಬನ್ನಿ ಗಿಡದ ಪೂಜೆ ಮಾಡಿದ್ವಿ ಅಂತ. ಈಗ ಅಲ್ಲಿ ಮುಗೀತು. ನೆಕ್ಸ್ಟ್ ನೋಡ್ರಿ, ಈಗ ಅಂಬಾಭವಾನಿ ಗುಡಿ ಹೊಂಟೀವಿ. ಪ್ರತಿದಿನ ಹಿಂಗೆ ನೋಡ್ರಿ, ಅಲ್ಲಿ ಪೂಜೆ ಮುಗಿಸ್ಕೊಂಡು ಅಂಬಾಭವಾನಿ ಗುಡಿ ಹೋಗ್ತೀವಿ. ಅಲ್ಲಿ ದರ್ಶನ ಮಾಡಿಕೊಂಡು ಆಮೇಲೆ ಶಂಕರ್ಲಿಂಗ ಗುಡಿಗೆ ಹೋಗಿ ಅಲ್ಲಿನೂ ಕಾಲು ಮುಗಿದು ಮತ್ತು ನಮ್ಮ ಮನೆ ಕಡೆ ಹೋಗ್ತೀವಿ. ಪ್ರತಿದಿನ ಇದೇ ರೀತಿ ಇರ್ತದೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಅಷ್ಟೇ ತೊಗೊಂಡು ಆ್ಯಡ್ ಮಾಡಕತ್ತೀನಿ. ಸುಮ್ಮನೆ ಬಿಟ್ರೆ ವಿವರ್ಸಿಗೂ ತಿಳ್ಕೊಳಕ್ಕಾಗಂಗಿಲ್ಲ ಅಂಥೇಳಿ ನಾನು ಸ್ವಲ್ಪ ಸ್ವಲ್ಪ ದಿನ ಹೋಗ್ತೀನಲ್ಲ, ಹಾಗಾಗಿ ವಿಡಿಯೋ ಮಾಡಾಕತ್ತೀನಿ. ಆ್ಯಂಡ್ ನೋಡಿರಿ, ಆದಷ್ಟು ನೀವು ನೆಸಿಕ್ನಾಗೆ ಈ ಪೂಜೆನ ಮಾಡಿ ಮುಗಿಸ್ಬೇಕು. ಒಂದು 5:30 ಒಳಗಡೆನೆ ಮಾಡ್ಬೇಕು ನೋಡ್ರಿ ಆದಷ್ಟು. ನೀವೇನಾದರೂ ನಿಮ್ಮ ಮನಸ್ಸೊಳಗೆ ಇದ್ದಿದ್ದು ಬೇಡ್ಕೊಂಡು ಪೂಜೆ ಹೇಳಿದ್ರಿ ಅಂದ್ರೆ 4, 5:30 ತನಕ ಮುಗಿಸಿದ್ರೆ ಅದು ಅಂತೂ ಆಗೋದು ಗ್ಯಾರಂಟಿ ನೋಡ್ರಿ. ಯಾಕಂದ್ರೆ ಸಾಕಷ್ಟು ಜನರಿಗೆ ಎಲ್ಲನೂ ಒಳ್ಳೇದಾಗೈತಿ. ಸೊ ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನೀವು ಮಾಡ್ತಿದ್ರೆ ಇದು ಈ ನೆಕ್ಸ್ಟ್ ಈ ವರ್ಷ ಮಾಡೋಕ್ಕಾಗಲಿಲ್ಲ ಅಂದ್ರೂ ನೀವು ನೆಕ್ಸ್ಟ್ ವರ್ಷವೂ ಮಾಡಬಹುದು ಈ ಪೂಜೆನ. ಸೊ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಪ್ರತಿಯೊಂದನ್ನು ಶೇರ್ ಮಾಡ್ಕೊಂಡೀನಿ. ಮತ್ತು ಲಾಸ್ಟ್ ಡೇ ಯಾವ ರೀತಿ ಬನ್ನಿ ಗಿಡದ ಪೂಜೆ ಮಾಡ್ತಾರೆ, ಕೊನೆ ದಿನ 9ನೇ ದಿನ ಏನೇನು ಮಾಡ್ಬೇಕು ಅದಕ್ಕೆ ಪೂಜೆಕ್ಕೆಲ್ಲ ಅಂಥೇಳಿ ಅದನ್ನು ಶೇರ್ ಮಾಡ್ಕೊಂಡೀನಿ, ಹೋಗಿ ನೋಡಿರಿ. ಸೊ ಬರ್ರಿ ಈಗ ಅಂಬಾಭವಾನಿ ದೇವಿ ದರ್ಶನ ಮಾಡೋಣಂತ. ದರ್ಶನ ಆದ ಕೂಡಲೇ ನೆಕ್ಸ್ಟ್ ಇಲ್ಲಿ ಕುಂಕುಮ ಅರ್ಶಿನ ಆಮೇಲೆ ಅಭಿಷೇಕದ ಇಟ್ಟಿರ್ತಾರೆ ರೀ. ಫಸ್ಟ್ ಎಲ್ಲ ಅಲ್ಲೇ ಗುಡಿ ಮುಂದೆ ಇಡ್ತಿದ್ರು, ಬಟ್ ಈಗ ಬರ್ಬರ್ತ ಭಾಳ ರಶ್ ಆಗ್ತದಲ್ರಿ. 5 ದಿನದ ದೀಪ ಹಾಕೋರು ಎಲ್ಲರೂ ಬರ್ತಾರೆ, ಬನ್ನಿ ಗಿಡದ ಪೂಜೆ ಮಾಡೋಕ್ಕಾಗಿರ್ಬೋದು, ದೇವ್ರ ದರ್ಶನಕ್ಕದು. ಹಾಗಾಗಿ ಹೊರಗಡೆನೇ ಇಟ್ಬಿಟ್ಟಾರ ನೋಡ್ರಿ. ಸೊ ಹಾಗಾಗಿ ಇಲ್ಲಿ ಲೈನ್ ಹಚ್ಚಾರ ಎಲ್ಲರೂ. ಇಲ್ಲಿನೂ ಅಷ್ಟೇ ಸಾಕಷ್ಟು ಜನ ಬಂದಿದ್ರು ನೋಡ್ರಿ, ಎಲ್ಲರೂ ಬರ್ತಾರೆ. ನಾ ಹೇಳ್ದಂಗೆ ಎಲ್ಲರ ಮನೆಯೊಳಗೂ ಒಬ್ರಿಲ್ದ ಒಬ್ರು ಹೆಣ್ಮಕ್ಳು ಬಂದೇ ಬಿಟ್ಟಿರ್ತಾರೆ ನೋಡ್ರಿ ಪೂಜಾಕ, ಯಾರೂ ತಪ್ಸಂಗಿಲ್ಲ ನವರಾತ್ರಿ ಒಳಗೆ. ನಮ್ಮ ಬಿಜಾಪುರ ಹೆಣ್ಮಕ್ಳು ರೀ ರಾತ್ರಿ ಬೆಳಗಾನ ಎದ್ದು ಈ ಪೂಜೆ ಮಾಡೋಕೆ ರೆಡಿ ಇರ್ತಾರೆ. ಮತ್ತು ಅಲ್ಲಿ ನೋಡ್ಬೋದು ನೀವು ಎಲ್ಲರೂ ಬರಾಕತ್ತಾರ. ಆಮೇಲೆ ಅಲ್ಲಿ ಒಂದು ಧ್ವಜ ತೊಗೊಂಡು ಬರಾತಾರ ನೋಡ್ಬೋದು ನೀವು, ದುರ್ಗಾದೇವಿ ದೌಡ್ ಅಂತಾರತ್ ನೋಡ್ರಿ ಅದಕ್ಕೆ. ಎಲ್ಲ ದೇವಿ ಗುಡಿ ಮುಂದೆ ಹೋಗಿ ಎಬ್ಬಿಸ್ತಾರಂತ, ನಾವು ಬಂದೀವಿ ಹೇಳ್ರಿ ಬೆಳಕಾಯ್ತಂತೇನೋ ಈ ಥರ ಏನೋ ಹೇಳಿದ್ರು. ನನಗೆ ಅಷ್ಟೊಂದು ಅದ್ರ ಬಗ್ಗೆ ಗೊತ್ತಿಲ್ಲ ರೀ, ಫಸ್ಟ್ ಟೈಮ್ ನೋಡತ್ತಿದ್ದು ನಾನು ಇದು. ಸೊ ಇದ್ರ ಬಗ್ಗೆ ಹೆಚ್ಚಿಂದು ತಿಳ್ಕೊಂಡು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಂತ ಆದ್ರೆ ನೆಕ್ಸ್ಟ್ ವಿಡಿಯೋ ಒಳಗೆ. ಸೊ ಯಾರಿಗಾದ್ರೂ ಬೇಕಂದ್ರೆ ಕಮೆಂಟ್ ಮಾಡಿರಿ, ಅಥವಾ ನಿಮಗೆ ಗೊತ್ತಿತ್ತಂದ್ರೆ ಅದನ್ನೂ ನನಗೆ ಹೇಳ್ರಿ, ನನಗೂ ತಿಳ್ಕೊಳಕ್ಕೆ ಈಸಿ ಆಗ್ತದೆ. ಸೊ ಈಗ ಎಲ್ಲರೂ ಅದಕ್ಕೆ ನಮಸ್ಕಾರ ಅದು ಮಾಡಿ ಆರತಿ ಮಾಡಾಕತ್ತಾರೆ.
ದೂರಿಂದ ಮಾಡ್ರಿ ಅಪ್ಪರ, ಆರತಿ ದೂರಿಂದ ಮಾಡ್ರಿ.
ಈಗ ನೆಕ್ಸ್ಟ್ ಅಂಬಾಭವಾನಿ ಗುಡಿ ದೇವಿ ದರ್ಶನ ಮುಗಿಸ್ಕೊಂಡು ಈಗ ಶಂಕರ್ಲಿಂಗ ಗುಡಿ ಬಂದೀವಿ ನೋಡ್ರಿ. ಎಲ್ಲ ಅಲ್ಲೇ ಆಜು ಬಾಜುನೇ ಅದಾವ, ಹಾಗಾಗಿ ಸೊ ಬರ್ತೀವಿ. ಅಲ್ಲಿ ಬನ್ನಿ ಈ ಶಂಕರ್ಲಿಂಗ ಗುಡಿ ಹಿಂದನ ಬನ್ನಿ ಗಿಡ ಐತೆ ನೋಡ್ರಿ. ಬನ್ನಿ ಗಿಡ ಮುಗಿಸ್ಕೊಂಡು ಇಲ್ಲಿ ಶಂಕರ್ಲಿಂಗ ಗುಡಿಗೆ ಬರ್ಬೇಕತ್ತೀವಿ. ಬಟ್ ಅಲ್ಲಿ ಅಂಬಾಭವಾನಿ ಗುಡಿ ಒಳಗೆ ಭಾಳ ಪಾಳಿ ಹತ್ತದ್ರಿ. ಹಾಗಾಗಿ ನಾವು ಜಲ್ದಿನ ಅಲ್ಲಿ 5 ಗಂಟೆ ತನಕ ನಮ್ಮ ಪೂಜೆ ಮುಗಿದು ಬಿಡ್ತದೆ ಬನ್ನಿ ಗಿಡದ್ದು. ಸೊ 5 ಗಂಟೆ ತನಕ ಅಲ್ಲಿ ಮುಗಿಸ್ಕೊಂಡು ಒಂದು ಅರ್ಧ ತಾಸು 1 ಗಂಟೆ ತನಕ ನಾವು ಅಂಬಾಭವಾನಿ ಗುಡಿ ಒಳಗನ ಕೂಡ್ತೀವಿ. ಯಾಕಂದ್ರೆ ಅಲ್ಲಿ ಭಾಳ ಲೈನ್ ಹಚ್ಚಿಬಿಟ್ಟಿರ್ತಾರೆ, ಪಾಳಿ ಹಚ್ಚಿರ್ತಾರೆ. ಸೊ ಹಂಗಾಗಿ ಅಲ್ಲೇ ಹೋಗಿ ಅಂಬಾಭವಾನಿ ದರ್ಶನ ಮುಗಿಸ್ಕೊಂಡು ಮತ್ತು ಶಂಕರ್ಲಿಂಗ ಗುಡಿಗೆ ಬಂದು ದರ್ಶನ ತೊಗೊಂಡು ಮನೆಗೆ ಹೋಗ್ತೀವಿ. ಆ್ಯಂಡ್ ಇದು ಅದೇ ದಿನದ ಸಾಯಂಕಾಲದ ವಿಡಿಯೋ ನೋಡ್ರಿ. ನಾವು ಶಾಹುನಗರ್ ಅಂಬಾಭವಾನಿಗೆ ಹೋಗಿದ್ವಿ ದರ್ಶನ ತೊಗೊಳಕ್ಕೆ. ಆವಾಗ ಅಲ್ಲಿ ನೋಡ್ಬೋದು ನೀವು, ಆ ದೇವಿಗೆ ಪಲ್ಲಕ್ಕಿ ಮೇಲೆ ಕೂಡಿಸಿ ಮೆರವಣಿಗೆ ಮಾಡಾಕತ್ತಾರ. 5 ಸುತ್ತು ಹಾಕ್ತಾರೆ ನೋಡ್ರಿ ಗುಡಿ ಸುತ್ತ. ಆಮೇಲೆ ದಿನ ಒಂದೊಂದು ರೀತಿ ಬೇರೆ ಬೇರೆ ಥರ ಆ ದೇವಿಗೆ ಮೆರವಣಿಗೆ ಮಾಡ್ತಾ ಇರ್ತಾರೆ ಗುಡಿ.
The next day.
Okay friends, ನೋಡ್ರಿ, ಇದು ನೆಕ್ಸ್ಟ್ ಡೇ. ನಾ ಆಗಲೇ ಹೇಳೀನಿ ಇವತ್ತು 2 ದಿನದ vlog ಒಂದರೊಳಗೆ ಶೇರ್ ಮಾಡ್ಕೊಳಕತ್ತೀನಿ ಅಂಥೇಳಿ. ದಿನ ದಿನ ಅದೇ ಅಂದ್ರೆ ಎಲ್ರಿಗೂ ಬೋರ್ ಆಗಿಬಿಡ್ತದೆ. ಸೊ ಹಾಗಾಗಿ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಅಷ್ಟೇ ತೊಗೊಂಡು ನಾನು ಹಾಕಾಕತ್ತೀನಿ ನೋಡ್ರಿ. ಇನ್ಮ್ಯಾಗ ಒಮ್ಮೆ ಲಾಸ್ಟ್ ದಿನದ್ದು ಯಾವ ರೀತಿಯಾಗಿ ನವರಾತ್ರಿ ಮಾಡ್ತೀನಿ ಅಂತ ಒಮ್ಮೆ ಅದನ್ನೇ ಶೇರ್ ಮಾಡ್ಕೋತೀನಿ. ಈಗ ಇವತ್ತು ನೋಡ್ರಿ fourth day. So orange colour, ಹಾಗಾಗಿ ಎಲ್ಲರೂ ಆರೆಂಜ್ ಕಲರ್ ಸ್ಯಾರಿ ಹಾಕ್ಕೊಂಡೀವಿ.
ಮತ್ತು ಈಗ ನೂಲು ಸುತ್ತಾಕತ್ತೀನಿ ನೋಡ್ರಿ. ನೂಲು ಸುತ್ತು ಮುಂದೆ ಅಷ್ಟೇ ನೀವು ನಿಮ್ಮ ಮನಸ್ಸೊಳಗೆ ಇದ್ದಿದ್ದು ಬೇಡ್ಕೊಂಡು ನಿಮ್ಗೆ ಏನು ಬೇಕಲ್ಲ ಅದನ್ನು ಆ ದೇವ್ರ ಮುಂದೆ ಇಟ್ಟು ಅದನ್ನು ಸುತ್ತಿರಿ. ಸೊ ಎಲ್ಲನೂ ಒಳ್ಳೇದಾಗ್ತದೆ. ಮನಸ್ಸಿಂದ ಪೂಜೆ ಮಾಡಿರಿ. ಎಲ್ಲರೂ ಆದಷ್ಟು ಜಲ್ದಿ ನಸಕ್ನ್ಯಾಗ ಬಂದು ನೀವು ಈ ಪೂಜೆ ಮಾಡಿರಿ. 5:30 ನಂತರ ಮಾಡಿದ್ರೆ ಏನೂ ಅಷ್ಟೊಂದು ಫಲ ಸಿಗಂಗಿಲ್ಲ, ಉಪಯೋಗ ಇಲ್ಲ ಅಂತ ಹೇಳ್ತಾರೆ. 5:30 ತನಕ ಬಂದ್ರಂದ್ರೆ ನೀವು ಆ ಸಾಕ್ಷಾತ್ ದೇವರಿಗೆ ನಾವು ಬೇಡ್ಕೊಳಂಗಂತ. ಸೊ ಆ ದೇವಿ ಅಷ್ಟೊತ್ತು ಆ ಗುಡಿ ಒಳಗೆ ಕುಂತಿರ್ತಾಳಂತ ನೋಡ್ರಿ. 5:30 ತನಕ ನಾವು ಯಾರು ಪೂಜೆ ಮಾಡಿದ್ರು ಆ ದೇವಿ ಕೇಳಿಸ್ಕೊತಾಳಂತ ನಮ್ದೆಲ್ಲಾನು. ಸೊ ಹಂಗಾಗಿ ಎಲ್ಲರೂ ಜಲ್ದಿ ಜಲ್ದಿನ ಬಂದು 5:30 ಒಳಗೆ ಮುಗ್ಸಾಕ ಎಲ್ಲರೂ ಟ್ರೈ ಮಾಡ್ತಿರ್ತಾರೆ. ಆದರೂ ಜಾಸ್ತಿ ಪಾಳಿ ಇರ್ತದ್ರಿ, ಹಾಗಾಗಿ ಏನೂ ಮಾಡೋಕ್ಕಾಗಂಗಿಲ್ಲ. ನೋಡ್ಬೋದು ನೀವು, ಹೊರಗಡೆ ಬಂದ್ವಿ ಈಗ ಎಷ್ಟೊಂದು ಪಾಳಿ ಐತೆ ಅಂಥೇಳಿ. ಒಂದು ದಿನನೂ ಕಮ್ಮಿ ಪಾಳಿ ಇರಂಗಿಲ್ಲ ನೋಡ್ರಿ, ಇಷ್ಟು ದೊಡ್ಡದೇ ಇರ್ತದೆ ಎಲ್ಲನೂ ಲೈನ್. ಸೊ ಈಗ ನಮ್ದೆಲ್ಲ ಜಲ್ದಿನ ಮುಗೀತು ನೋಡ್ರಿ ಇವತ್ತು. ಹಾಗಾಗಿ ಹೊರಗಡೆ ಬಂದು ಒಬ್ರಿಗೊಬ್ರು ಕುಂಕುಮಾರ್ಶನ ಕೊಟ್ವಿ. ಕೊಟ್ಟು ಅದೇನು ಸಕ್ಕರೆ ತಂದಿರ್ತೀವಲ್ಲ ನೈವೇದ್ಯಕ್ಕೆ, ಅದನ್ನು ಕೊಡ್ತೀವಿ ಒಬ್ರಿಗೊಬ್ರು. ಇಲ್ಲಿ ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್ಸ್ ಅತ್ತ. ಸೊ ಅವರು ಹೇಳಾಕತ್ತಿದ್ರಂತಲ್ಲಿ, ಇವ್ರದ್ದು ವಿಡಿಯೋ ನೋಡಿ ನಾನು ನಿನ್ನೆ ನಾವು ವಿಡಿಯೋ ಒಳಗೆ ಬಂದೀವಿ, ಅವ್ರಿಗೆ ಮಾತಾಡ್ಸೋಣ ಅಂತ ಅನ್ನಕತ್ತಿದ್ರಂತ. ಸೊ ಹಂಗಾಗಿ ನೋಡ್ರಿ ಈಗ ಮಾತಾಡಕತ್ತಾರ ನನ್ಗೆ. ನನಗೂ ಒಂಥರ ಖುಷಿ ನೋಡ್ರಿ, ನನ್ನ ಸಬ್ಸ್ಕ್ರೈಬರ್ಸು ನನಗೆ ಗೊರ್ತು ಹಿಡಿದು ಮಾತಾಡಕತ್ತಾರ ಅನ್ನೋದು ನನಗೆ ಭಾಳ ಖುಷಿ. ಈಗ ಆಲ್ಮೋಸ್ಟ್ ಒಂದು ಸಾಕಷ್ಟು ಜನ ನನಗೆ ಕೇಳ್ಯಾರ, ಯಾವುದೇ ಫಂಕ್ಷನ್ಗೆ ಹೋದರು ನಾವು ನಿಮ್ಮ ಸಬ್ಸ್ಕ್ರೈಬರ್ಸ್ ಅದೀವಿ ರೀ, ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತೀನಿ ನಾನು, ಚಂದ ಮಾಡ್ತೀರಿ ಅಂತ ಹೇಳಿ ಹೇಳಾಕತ್ತಾರ ಇತ್ತಿತ್ಲಾಗ. ಸೊ ಅದೇ ಒಂದು ಭಾಳ ಖುಷಿ ನೋಡ್ರಿ, ನನಗೆಲ್ಲರೂ ಗೊರ್ತು ಹಿಡಿಯಾಕತ್ತಾರ ಅಂಥೇಳಿ. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಲ್ಲನೂ ನನ್ನ ಮೇಲೆ ಇರಲಿ, ನಿಮ್ಮ ಆಶೀರ್ವಾದ ಇದೇ ಥರ ಸಪೋರ್ಟ್ ಮಾಡಿರಿ ಇನ್ನೂ ಹೆಚ್ಚು ಹೆಚ್ಚು ಅಂತ ಎಲ್ರಿಗೂ ಕೇಳ್ಕೊತೀನಿ. ಇಷ್ಟ ಆದ ಕೂಡಲೇ ನೋಡ್ರಿ ಮತ್ತು ಮನೆಗೆ ಹೋದ್ವಿ. ಅದಾಗ ನಾನು ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡೋಕತ್ತವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. Thank you for watching. Bye bye.